ನಮಸ್ಕಾರ. timetravel ಅನ್ನೋ ಪದನ ನಾವೆಲ್ಲರೂ ಕೇಳೇ ಇರ್ತೀವಿ. ಅದು ಸಾಧ್ಯನಾ? ಅದನ್ನು ಯಾರಾದರೂ ಇದುವರೆಗೂ timetravel ಮಾಡಿರೋ ಎಕ್ಸಾಂಪಲ್ಸ್ ಇದೆಯಾ ಅಂತ ನೋಡ್ತಾ ಹೋದರೆ ನಮಗೆ ಸುಮಾರು ಥಿಯರೀಸ್ ನಮ್ಮ ಕಣ್ಮುಂದೆ ಬರುತ್ತೆ. ಅದರ ಸಾಧ್ಯತೆ ಬಾಧ್ಯತೆಗಳ ಬಗ್ಗೆ ವಿಚಾರ ಮಾಡಿದಾಗ ನಮಗೆ ಮೊದಲಾಗಿ ಕಣ್ಣು ಮುಂದೆ ಬರುವಂಥ ಒಂದು ಪ್ಯಾರಡಾಕ್ಸ್ ಅಂದರೆ ಗ್ರ್ಯಾಂಡ್ ಫಾದರ್ ಪ್ಯಾರಡಾಕ್ಸ್ ಅಂತ. ಈ ಗ್ರ್ಯಾಂಡ್ ಫಾದರ್ ಪ್ಯಾರಡಾಕ್ಸ್ ಏನು ಹೇಳುತ್ತೆ ಅಂದರೆ, ಇವಾಗ ನಾನು ಭೂತಕಾಲಕ್ಕೆ timetravel ಮಾಡಿ ನನ್ನ ತಾತನನ್ನು ನಾನೇ ಕೊಂದುಬಿಡ್ತೀನಿ ಅಂತ ಇಟ್ಕೊಳ್ರಿ. ಅಂದರೆ ಅವ್ರಿಗಿನ್ನೂ ಮದುವೆ ಕೂಡ ಆಗಿರಲ್ಲ, ಅವ್ರದಿನ್ನ ಚಿಕ್ಕ ವಯಸ್ಸು, ಆವಾಗಲೇ ನಾನು ಅವ್ರನ್ನ ಮಾಡಿಬಿಡ್ತೀನಿ. ಆವಾಗ ಅವರ ಮಗ ಹುಟ್ಟಕ್ಕೆ, ಅಂದರೆ ನನ್ನ ತಂದೆ ಹುಟ್ಟಕ್ಕೂ ಸಾಧ್ಯ ಇಲ್ಲ, ನಮ್ಮ ತಂದೆನೇ ಇಲ್ಲ ಅಂದಮೇಲೆ ನಾನು ಹುಟ್ಟಕ್ಕೂ ಸಾಧ್ಯ ಇಲ್ಲ. ಇವೆಲ್ಲದಕ್ಕಿಂತ ನಾನು ಹುಟ್ಟೇ ಇಲ್ಲ ಅಂತ ಅಂದಮೇಲೆ ನಾನು ವಾಪಸ್ timetravel ಮಾಡಿ ಹಿಂದಕ್ಕೆ ಹೋಗಿ ನಮ್ಮ ತಾತನನ್ನು ಹೇಗೆ ಸಾಧ್ಯ? ಸೊ ಇದು ಯಾವುದು ಸಾಧ್ಯವಾಗೋದಿಲ್ಲ. ಹಾಗಾದರೆ ಈ timetravel ಅನ್ನೋದು ಸುಳ್ಳು ಅಂತ ಅಂದ್ಕೊಳ್ಳೋ ಅಷ್ಟರಲ್ಲೇ ಇದಕ್ಕೆ ಪುಷ್ಟಿ ಕೊಟ್ಟು ಇದಕ್ಕೆ ಸಪೋರ್ಟಿವ್ ಆಗಿ ನಿಲ್ಲೋ ಅಂತ ಒಂದು ಥಿಯರಿ ಯಾವುದಪ್ಪ ಅಂದರೆ ಅದು ಮಲ್ಟಿವರ್ಸ್. ನಾವೆಲ್ಲ ಯೂನಿವರ್ಸ್ ಅನ್ನೋದನ್ನು ಕೇಳಿದ್ದೀವಿ. ಅಂದರೆ ಯೂನಿವರ್ಸ್ ಅಂದರೆ ನಾವಿರುವಂಥ ಈ ಬ್ರಹ್ಮಾಂಡ. ಈ ಬ್ರಹ್ಮಾಂಡ ಏನಿದೆ ಇದು ಒಂದೇ ಅಲ್ಲ, ಇದು ಒಂಟಿ ಬ್ರಹ್ಮಾಂಡ ಅಲ್ಲ, ಅಂದರೆ ಅನಂತ ಕೋಟಿ ಬ್ರಹ್ಮಾಂಡ ಇದೆ ಅನ್ನೋದನ್ನು ಹೇಳುತ್ತೆ. ಈ ಅನಂತ ಕೋಟಿ ಬ್ರಹ್ಮಾಂಡಗಳು ಏನಿದೆ ಅದರಲ್ಲಿ ಈ ಬ್ರಹ್ಮಾಂಡದಲ್ಲಿ ಏನಿದೆ ಅದರದ್ದೇ ಅದು ರಿಪ್ಲಿಕಾ ಆಗಿ ಇರುತ್ತೆ. ಅಂದರೆ ಇವಾಗ ಈ ಭೂಮಿಯಲ್ಲಿ ನಾನಿದ್ದೀನಿ ಅಂದರೆ ಇನ್ನೊಂದು ಯೂನಿವರ್ಸಲ್ಲಿ ಕೂಡ ಒಂದು ಭೂಮಿ ಇದೆ, ಅಲ್ಲೂ ಕೂಡ ನಾನಿದ್ದೀನಿ. ಆದರೆ ಇಲ್ಲಿ ನಾನು ಸಾಫ್ಟ್ವೇರ್ ಇಂಜಿನಿಯರ್ ಆಗಿರ್ಬೋದು, ಅಲ್ಲಿ ಒಬ್ಬ ಲಾರಿ ಡ್ರೈವರ್ ಆಗಿರ್ಬೋದು, ಇನ್ನೊಂದು ಬ್ರಹ್ಮಾಂಡದಲ್ಲಿ ಇನ್ನೇನೋ ಆಗಿರ್ಬೋದು. ಎಲ್ಲ ಕಡೆಯೂ ನಾನು ಅದೇ ಕೆಲಸನ ಅದೇ ವೃತ್ತಿನ ಮಾಡ್ತಾ ಇರ್ತೀನಿ, ಅದೇ ಐಡೆಂಟಿಟಿಲಿ ಇರ್ತೀನಿ ಅಂತ ಅಲ್ಲ. ಸೊ ಇಲ್ಲೇನು ಹೇಳುತ್ತೆ, ನಾನು ಏನು timetravel ಮಾಡಿ ಅಂದರೆ ನನ್ನ ಭೂತಕಾಲಕ್ಕೆ timetravel ಮಾಡಿ ನನ್ನ ತಾತನನ್ನು ಚಿಕ್ಕ ವಯಸ್ಸಿನಲ್ಲೇ ಅವ್ರನ್ನ ನಾನು ಕೊಲ್ಲಕ್ಕೆ ಹೋಗಿರ್ತೀನಿ. ಅದು ನನ್ನ ಈ ಬ್ರಹ್ಮಾಂಡದಲ್ಲಿರೋ ತಾತ ಅಲ್ಲ, ಬೇರೆ ಯಾವ ಬ್ರಹ್ಮಾಂಡದಲ್ಲಿ ನನ್ನ ತಾತ ಈ ಟೈಮ್ ಲೈನಲ್ಲಿದ್ದಾರೆ ಆ ಬ್ರಹ್ಮಾಂಡಕ್ಕೆ ಕನೆಕ್ಟ್ ಆಗೋದನ್ನು timetravel ಅಂತ ಕರೀತಾರೆ. ಸೊ ಆ ಮುಖಾಂತರ ನಾನೇನು ಮಾಡ್ತೀನಿ, ನನ್ನ ತಾತ ಯಾವ ಬ್ರಹ್ಮಾಂಡದಲ್ಲಿ ಈ ಟೈಮ್ ಲೈನಲ್ಲಿದ್ದಾರೋ ಅಲ್ಲಿಗೆ ಟ್ರಾವೆಲ್ ಮಾಡ್ತೀನಿ ಅವರನ್ನು.
ನಾನು ಸಂಹಾರ ಮಾಡ್ತೀನಿ.
ಸೊ ಇದು ಮಲ್ಟಿವರ್ಸ್ ಅನ್ನೋ ಕಾನ್ಸೆಪ್ಟು ಗ್ರ್ಯಾಂಡ್ ಫಾದರ್ ಪ್ಯಾರಡಾಕ್ಸ್ಗೆ ಸಪೋರ್ಟಿವ್ ಆಗಿ ನಿಲ್ತಾ ಇರುವಂಥ ಕಾನ್ಸೆಪ್ಟು. ಹಾಗಾದರೆ ಇದನ್ನು ಬಿಟ್ಟು ಬೇರೆ ಇನ್ಯಾವುದಾದ್ರೂ ಥಿಯರಿ ಟೈಮ್ ಟ್ರಾವೆಲ್ಗೆ ಸಪೋರ್ಟ್ ಮಾಡುತ್ತಾ ಅಂತ ಅಂದರೆ ಖಂಡಿತವಾಗೂ ಆಲ್ಬರ್ಟ್ ಐನ್ಸ್ಟೀನ್ ಅವರ ಸಾಪೇಕ್ಷ ಸಿದ್ಧಾಂತ.
TheoryOfRelativity ಏನಿದೆ ಅದು ಕೂಡ ಇದನ್ನೇ ಹೇಳುತ್ತೆ. ಈ ಥಿಯರಿ ಆಫ್ ರಿಲೇಟಿವಿಟಿಲಿ ಎರಡು ಭಾಗ ಇದೆ. ಒಂದು ಸ್ಪೆಷಲ್ ರಿಲೇಟಿವಿಟಿ ಥಿಯರಿ ಮತ್ತು ಇನ್ನೊಂದು ಜನರಲ್ ರಿಲೇಟಿವಿಟಿ ಥಿಯರಿ. ಈ ಸ್ಪೆಷಲ್ ರಿಲೇಟಿವಿಟಿ ಥಿಯರಿಯಲ್ಲಿ ಏನು ಹೇಳುತ್ತೆ ಅಂದರೆ, ಲೈಟ್ ಸ್ಪೀಡ್ ಅನ್ನೋದೇನಿದೆ ಅದು ತುಂಬ ಕಾನ್ಸ್ಟೆಂಟ್ ಆಗಿರುತ್ತೆ ಅಂತ. ಅಂದರೆ ಅದರಲ್ಲಿ ಶಬ್ದದ ವೇಗನ ಕಂಪೇರ್ ಮಾಡಿದ್ರೆ ಲೈಟು ಸ್ಪೀಡ್ ಏನಿದೆ ಅದು ಕಾನ್ಸ್ಟೆಂಟ್ ಆಗಿರುತ್ತೆ ಅಂತ ಹೇಳುತ್ತೆ. ಆದರೆ ಸ್ಪೇಸ್ ಮತ್ತು ಟೈಮ್ ಏನಿದೆ ಇದು ಕಾನ್ಸ್ಟೆಂಟ್ ಅಲ್ಲ. ಅಂದರೆ ಲೈಟ್ ಸ್ಪೀಡ್ ಮಾತ್ರ ಕಾನ್ಸ್ಟೆಂಟು, ಸ್ಪೇಸ್ ಮತ್ತು ಟೈಮ್ ಏನಿದೆ ಇದು ಕಾನ್ಸ್ಟೆಂಟ್ ಅಲ್ಲ. ಅಂದರೆ ಎಕ್ಸಾಂಪಲ್ ತೊಗೊಂಡ್ರೆ ಇನ್ನೊಂದು ಪ್ಯಾರಾಡಾಕ್ಸ್ ಇದೆ, ಅದೇನಂದರೆ ಟ್ವಿನ್ ಪ್ಯಾರಾಡಾಕ್ಸ್ ಅಂತ. ಅದರಲ್ಲಿ ಏನಂದರೆ ಟ್ವಿನ್ಸ್ ಇದ್ದಾರೆ, ಇಬ್ಬರಿಗೂ ಇವತ್ತು 10 ವರ್ಷ ಇವತ್ತಿಗೆ. ಅದರಲ್ಲಿ ಒಬ್ಬ 6 ತಿಂಗಳು ಬಾಹ್ಯಾಕಾಶದಲ್ಲಿ ಬೆಳಕಿನ ವೇಗದಲ್ಲಿ ಟ್ರಾವೆಲ್ ಮಾಡಿಕೊಂಡು ವಾಪಸ್ ಬರ್ತಾನೆ. ಬಂದರೆ ಅವನ ವಯಸ್ಸು 10 ವರ್ಷ 6 ತಿಂಗಳಾಗಿದ್ದರೆ ಭೂಮಿಲೇ ಇರ್ತಾನಲ್ಲ ಅವನ ಸಹೋದರ, ಅವನ ವಯಸ್ಸು 80 ವರ್ಷಕ್ಕಿಂತ ಹೆಚ್ಚಾಗಿ ಆಗಿರುತ್ತೆ ಅಂತ. ಅಂದರೆ ಇದು ಎಕ್ಸಾಂಪಲ್ ಅಷ್ಟೇ, 10 ವರ್ಷ 80 ವರ್ಷನೇ ಅಂತಲ್ಲ. ಇದ್ರ ಮೂಲಕ ಏನು ಹೇಳಕ್ ಹೋಗ್ತಾ ಇದೀವಿ ಅಂದರೆ, ಬಾಹ್ಯಾಕಾಶದಲ್ಲಿ ನಾವು ನಮ್ಮ ಸ್ಪೀಡ್ ಹೆಚ್ಚಾದಂಗೆಲ್ಲ ಟೈಮು ನಿಧಾನವಾಗಿ ಚಲಿಸುತ್ತೆ, ವೇಗ ಹೆಚ್ಚಿದಾಗ ಸಮಯ ನಿಧಾನವಾಗಿ ಚಲಿಸುತ್ತೆ ಅನ್ನೋದನ್ನ ಇದು ಪ್ರೂವ್ ಮಾಡುತ್ತೆ. ಇದು ಆಲ್ಬರ್ಟ್ ಐನ್ಸ್ಟೀನ್ನ ಹೇಳಿಕೆ ಆಯಿತು. ಇನ್ನು ಇದೇ ವಿಷಯದ ಕುರಿತಾಗಿ ನಮ್ಮ ಪುರಾಣಗಳಲ್ಲೆಲ್ಲ ನಾವು ಉಲ್ಲೇಖ ಇದೆಯಾ ಅಂತ ಚೆಕ್ ಮಾಡಿದ್ರೆ ಒಂದು ಇನ್ಸಿಡೆಂಟ್ ಬರುತ್ತೆ. ಕಾಕುನ್ಮಿ ಅನ್ನೋ ರಾಜ ತನ್ನ ಮಗಳು ರೇವತಿಗೆ ಈ ಪ್ರಪಂಚದಲ್ಲಿ ಅತ್ಯಂತ ಯೋಗ್ಯವಾದ ವರ ಯಾರಿದಾನೋ ಅವನಿಗೆ ಕೊಟ್ಟು ಮದುವೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಅದ್ರ ಬಗ್ಗೆ ತಿಳ್ಕೋಬೇಕು ಅನ್ನೋಕ್ಕೋಸ್ಕರ ಬ್ರಹ್ಮಲೋಕಕ್ಕೆ ಹೋಗ್ತಾನೆ. ಬ್ರಹ್ಮಲೋಕಕ್ಕೆ ಹೋದಾಗ ಅಲ್ಲಿ ಕೆಲವೇ ನಿಮಿಷಗಳ ಡಿಸ್ಕಷನ್ ನಡೆಯುತ್ತೆ. ಡಿಸ್ಕಷನ್ ನಡೆದ್ಮೇಲೆ ಈ ಪ್ರಪಂಚದಲ್ಲಿ ನನ್ನ ಮಗಳಿಗೆ ಸೂಕ್ತವಾದ ವರ ಯಾರು ಅದು ಅಂತ ಎಲ್ಲ ಕೇಳ್ತಾನೆ. ಆವಾಗ ಬ್ರಹ್ಮ ಹೇಳ್ತಾನೆ, ಅಯ್ಯೋ ಮೂಡ, ನೀನು ಇಲ್ಲಿಗೇನು ಬಂದಿದೀಯಾ, ಇಲ್ಲಿಂದ ವಾಪಸ್ ನೀನು ಹೋಗೋ ಅಷ್ಟರಲ್ಲಿ ಲಕ್ಷಾಂತರ ವರ್ಷಗಳು ಕಳೆದೋಗಿರುತ್ತೆ. ನೀನು ಬ್ರಹ್ಮಲೋಕಕ್ಕೆ ಪ್ರಯಾಣ ಬೆಳೆಸಿದಾಗ ಅಲ್ಲಿದ್ದಂಥ ಯಾರೂ ಕೂಡ ಇವತ್ತಿಲ್ಲ. ಅಲ್ಲಿ ಭೂಮಿಯ ಮೇಲಿನ ಮತ್ತು ಸ್ಪೇಸಲ್ಲಿ ಟೈಮ್ ಒಂದೇ ಸ್ಪೀಡಲ್ಲಿ ಚಲಿಸಲ್ಲ ಅನ್ನೋದನ್ನ ಅವನಿಗೆ ಆ ಕ್ಷಣದಲ್ಲಿ ಮನವರಿಕೆ ಮಾಡಿಕೊಡ್ತಾನೆ. ಇದರಿಂದ ನಮಗೇನು ಅರ್ಥ ಆಗುತ್ತೆ ಅಂದರೆ, ಆಲ್ಬರ್ಟ್ ಐನ್ಸ್ಟೀನ್ ಅವರ TheoryOfRelativity ಏನು ಹೇಳ್ತಾ ಇದೆ ಅಂದರೆ, ಏನು ಪುಷ್ಟೀಕರಿಸ್ತಾ ಇದೆ ಅಂತ ಅಂದರೆ, ವೇಗ ಹೆಚ್ಚಾದಂಗೆಲ್ಲ ಸಮಯ ಕಡಿಮೆ ಆಗತ್ತೆ, ಅಂದರೆ ಸಮಯ ನಿಧಾನವಾಗಿ ಚಲಿಸುತ್ತೆ ಅನ್ನೋದನ್ನು ಪ್ರೂವ್ ಮಾಡುತ್ತೆ. ಇದ್ರ ಮೂಲಕ ನಾವು ನಮ್ಮ ವೇಗದ ಮೇಲಿನ ಹಿಡಿತ ಸಾಧಿಸಿ ನಾವು ಭವಿಷ್ಯಕ್ಕೆ ಅಥವಾ ಭೂತಕಾಲಕ್ಕೆ ಪ್ರಯಾಣಿಸಬಹುದು ಅನ್ನೋದನ್ನು TheoryOfRelativity ಪ್ರೂವ್ ಮಾಡುತ್ತೆ. ಹಾಗಾಗಿ ಭವಿಷ್ಯದಲ್ಲೇನಾನ ಇದರ ಬಗ್ಗೆ ಅಧ್ಯಯನಗಳು ನಡೆದು ಲೈಟ್ ಸ್ಪೀಡ್ನ ಅಚೀವ್ ಮಾಡೋಕ್ಕಾದರೆ ಖಂಡಿತವಾಗೂ ಒಂದಲ್ಲ ಒಂದು ದಿನ ಟೈಮ್ ಟ್ರಾವೆಲ್ ಮಾಡಬಹುದು.
ಇದೇ ರೀತಿಯ ಒಳ್ಳೆ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ ಹಾರ್ಸ್ ಪವರ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದು ಮರಿಬೇಡ್ರಿ. ನಾವು ಯಾವುದೇ ಹೊಸ ಪೋಸ್ಟ್ ಹಾಕಿದಾಗಲೂ ನಿಮಗೆ ಅದು ತಕ್ಷಣ ಸಿಗತ್ತೆ. ನಮ್ಮ ನಿಮ್ಮ ಮಧ್ಯೆ ಬಾಂಧವ್ಯ ಇನ್ನೂ ಹೆಚ್ಚಾಗುತ್ತೆ.